ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಏನೇ ಬರಲಿ, ಏನೇ ಬರಲಿ, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು. ಹಕ್ಕುಪತ್ರ ಕೊಡದೇ ಇರುವಂತಹ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ರಾಜ್ಯಾದ್ಯಂತ ಬಗರ್ ಹುಕುಂ ಸಾಗುವಳಿದಾರರ ಒಂದು ಹಕ್ಕುಪತ್ರಕ್ಕಾಗಿ ಒತ್ತಾಯಿಸಿ ಇಡೀ ರಾಜ್ಯವ್ಯಾಪ್ತಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಾವು ಕೂಡ ಬಿಜಾಪುರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಈ ಒಂದು ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಮಾಡಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಿಕ್ಕೆ ಅಂತೇಳಿ ಆಗಮಿಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಈ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿದಾರರು ಸರ್ಕಾರಿ ಜಮೀನನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದಾರೆ. ಅವ್ರನ್ನ ಅಕ್ರಮ ಸಕ್ರಮದಲ್ಲಿ ಹಕ್ಕುಪತ್ರ ಕೊಡಬೇಕು ಅಂಥೇಳಿ ಭಾಳಷ್ಟು ದಿನಗಳಿಂದ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇವತ್ತು ಇವರು ಒಂದು ವೇಳೆ ಸರ್ಕಾರವನ್ನು ಅವರಿಗೆ ಹಕ್ಕುಪತ್ರ ಕೊಡದೇ ಇದ್ದರೆ ಬರುವಂಥ ದಿನಮಾನಗಳಲ್ಲಿ ನಾವು ಉಗ್ರವಾದಂಥ ಮತ್ತು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿ ಆಫೀಸ್ ಮುಂದುಗಡೆನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಈ ಮನವಿ ಪತ್ರದಲ್ಲಿ ಅವರಿಗೆ ತಿಳಿಸಲಾಗಿದೆ. ಇದಕ್ಕೆ ಇನ್ನು ಕೆಲವೊಂದು ದಿವಸಗಳಲ್ಲಿ ಅವರು ಕೊಡದೇ ಇದ್ದರೆ, ಕ್ರಮ ತಗೊಳ್ಳದೇ ಇದ್ದರೆ ಮತ್ತು ಸ್ಥಳೀಯ ಶಾಸಕರು, ಜಿಲ್ಲಾ ಸಚಿವರು ಕೂಡ ಇದರಲ್ಲಿ ಭಾಗಿಯಾದಾರ. ಅವ್ರು ಯಾರೂ ಕೂಡ ಕಮಿಟಿಯನ್ನು ಮಾಡಿದ್ದಾರೆ. ಅದರ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡುವಲ್ಲಿ ಹಿಂದೇಟು ಹಾಕಿ ಬೇರೆಯವ್ರನ್ನ ಕೊಡಬೇಕು ಅಥವಾ ಮತ್ತೇನೋ ಮಾಡಬೇಕು, ಬೇರೆ ಬೇರೆ ಕಂಪ್ನಿಗಳಿಗೆ ಭೂಮಿಯನ್ನು ಕೊಡಬೇಕು ಅನ್ನುವಂಥ ವಿಷಯಗಳಲ್ಲಿ ಆ ಭೂಮಿಯನ್ನು ಬಡವರಿಗೆ ಸಾಗುವಳಿ ಮಾಡ್ತಕ್ಕಂಥ ಬಂದಂಥ ದಲಿತ ಸಮಾಜದ ಬಡವರಿಗೆ ಆ ಭೂಮಿಯನ್ನು ಕೊಡ್ತಾ ಇಲ್ಲ. ಅವರು ಕೊಡದೇ ಇದ್ದರೆ ಅವರ ಆಫೀಸ್ ಮುಂದ್ಗಡೆನೆ ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ.
ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಇಡೀ ರಾಜ್ಯದ ಜಿಲ್ಲಾ ಆಡಳಿತ ಕಚೇರಿ ಎದುರು ಬಗರುಕುಂ ಸಾಗುವಳಿದಾರರ ಹೋರಾಟ ಸಮಿತಿಯ ಒಂದು ಕರೆ ಕೊಟ್ಟ ಪ್ರಕಾರ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ ಹದಿನೆಂಟು ಸಾವಿರ ಅರ್ಜಿಗಳು ನಮೂನೆ ಐವತ್ತು, ಐವತ್ತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಕೆಯಾಗಿದ್ದು, ಅದರಲ್ಲಿ ಪ್ರತಿಶತ ತೊಂಬತ್ತರಷ್ಟು ಅರ್ಜಿಗಳು ತಿರಸ್ಕೃತ ಮಾಡಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ಅವರು ವರದಿ ಕೊಟ್ಟ ಪ್ರಕಾರ ತಹಶೀಲ್ದಾರರು ಅದನ್ನು ಕಮಿಟಿ ಮುಂದೆ ಇಡ್ತಾರೆ. ಅವರು ವರದಿ ಕೊಡೋದ್ರಲ್ಲಿ ಇಲ್ಲ ಸಲ್ಲದ ಕಾನೂನು ನೆಪವಡ್ಡಿ ಅಥವಾ ಇವರು ಸಾಗುವಳಿ ಮಾಡಿಲ್ಲ ಅಂತೇಳಿ ಹಿಂಗೆ ಏನೇನು ಅನೇಕ ಕಾರಣಗಳನ್ನು ಹಚ್ಚಿ ಅವ್ರು ವರದಿ ಕೊಡ್ತಾರೆ. ಆ ವರದಿ ಕೊಟ್ಟ ಪ್ರಕಾರ ನಮ್ಮ ಅರ್ಜಿಗಳು ಯಾವುವು ಕಮಿಟಿ ಮುಂದೆ ಇಲ್ಲ. ಅದರ ಸಲುವಾಗಿ ನಾವು ಇವತ್ತಿನ ದಿನ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ಸರಿಯಾಗಿ ಸ್ಥಾನಿಕ ಚೌಕಶಿ ಮಾಡಿ ಯಾವ ರೀತಿ ನಾವು ಸಾಗುವಳಿ ಮಾಡಿವಿ, ಎಷ್ಟು ಜಮೀನು ಸಾಗುವಳಿ ಮಾಡಿವಿ, ಅದು ಅರಣ್ಯ ಇಲಾಖೆದ್ದು, ಕಂದಾಯ ಇಲಾಖೆದ್ದು, ಅದು ಯಾವ ಇಲಾಖೆಗೆ ಸಂಬಂಧಪಟ್ಟದ್ದು ಅನ್ನುವಂಥದ್ದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಅದರ ಬಗ್ಗೆ ವರದಿಯನ್ನು ಸಲ್ಲಿಸಿ ವರದಿ ಕೊಡಬೇಕು. ಮತ್ತು ಇನ್ನೊಂದು, ಯಾವುದೇ ಕಾನೂನು ಈ ರೈತರಿಗಾಗಿ ಅಷ್ಟೇ, ಸಾಗುವಳಿದಾರರಿಗೆ ಅಷ್ಟೇ ಆ ಕಾನೂನು ಅನ್ವಯಿಸ್ಲಿಕ್ಕತ್ತದ. ಬೇರೆ ಬೇರೆ ಕಂಪನಿಗಳಿಗೆ ಕೊಡಲಿಕ್ಕೆ ಯಾವ ಕಾನೂನುಗಳಿಲ್ಲ, ಯಾವ ಕಾಯ್ದೆನೂ ಇಲ್ಲ ಅದಕ್ಕೆ. ಅದೇ ರೀತಿಯಾಗಿ ಈ ರೈತರಿಗೆ ಕೂಡ ಜಮೀನು ಕೊಡುವ ಮುಂದೆ ಇದಕ್ಕೆ ಯಾಕೆ ಕಾನೂನು ನೀವು ತರ್ತೀರಿ? ಈಗ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಜಿಂದಾಲ್ ಕಂಪನಿಯವ್ರು ಕೊಟ್ರಿ, ಅದಕ್ಕೆ ಯಾವ ಕಾನೂನಿತ್ತು, ಅದಕ್ಕೆ ಯಾವ ಕಾರಣದಿಂದ ಕೊಟ್ರಿ, ಮತ್ತು ರೈತರಿಗೆ ಕೊಡ್ಲಿಕ್ಕೆ ಯಾಕೆ ಕಾನೂನು ಅನ್ನುವಂಥ ಹೋರಾಟವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡಿ ತೋರಿಸ್ಬೇಕಾಗ್ಯದ. ಅದೇ ರೀತಿಯಾಗಿ ಒಂದು ವೇಳೆ ಇವರು ಎಲ್ಲ ರೈತರಿಗೆ, ಅದು ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆ ಇದ್ದಿದ್ರು ಕೂಡ ಆ ಜಮೀನನ್ನು ಪ್ರತಿಯೊಬ್ಬ ರೈತರಿಗೂ, ಅರ್ಜಿ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಭೂಮಿಯನ್ನು ಕೊಡಬೇಕು. ಕೊಡದೇ ಇದ್ದಲ್ಲಿ ಪ್ರತಿ ಜಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಈ ನಮ್ಮ ರೈತ ಸಂಘದ ಪರವಾಗಿ ಹೋರಾಟವನ್ನ ಶೀಘ್ರವಾಗಿ ಮಾಡ್ತೀವಿ ಅಂತ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಜಾಲಿಗೇರಿ ಅವ್ರದ್ದು ಜಾಲಿಗೇರಿ ಅವ್ರದ್ದು ಜಾಲಿಗೇರಿ ಅವ್ರದ್ದು ಜಮೀನ್ದಾಗ.
ಪ್ರಾಂತ ರೈತ ಸಂಘದಿಂದ ಬಗರ್ ಹುಕುಂ ಸಾಗುವಳಿದಾರರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕಾಗಿತ್ತು. ಬರಲೇದ ಕಾರಣದಿಂದ ಇವತ್ತು ನಾವು ಡಿ ಸಿ ಮುಖಾಂತರ ಇವತ್ತು ರಾಜ್ಯಾದ್ಯಂತದ ಕರೆ ಇರುವುದರಿಂದ ಇವತ್ತು ನಾವು ಬಗರ್ ಹುಕುಂ ಸಾಗುವಳಿದಾರರು ಬಂದು ಈ ಮನವಿ ಮತ್ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇವೆ. ಸಾಕಷ್ಟು ಸುಮಾರು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿದಾರರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಡೀ ಮೂವತ್ತು ವರ್ಷಗಳಿಂದ ನಾವು ಸಾಗುವಳಿ ಮಾಡ್ತಾ ಇದ್ದರೂ ಕೂಡ ಇವತ್ತು ಕ ಸರ್ಕಾರ ಕಣ್ ತೆರಿತಾ ಇಲ್ಲ. ಮತ್ತು ಈ ದಲಿತರದಾರ ಅಂತ ಹೇಳುವಂಥ ದಲಿತರದಾರ ಮತ್ತು ಇವರು ಏನಪ್ಪ ಅಂತಂದ್ರೆ ಇವರು ಬಡವರದಾರ ಅಂತ ಹೇಳಿ ಇವತ್ತು ನಮಗೆ ಒಕ್ಕಲೆಬ್ಬಿಸೋದು, ಇವತ್ತು ನಮ್ಮನ್ನು ಬೀದಿ ಪಾಲು ಮಾಡುವಂಥದ್ದು ಇವತ್ತು ಸರ್ಕಾರ ಮಾಡ್ತಾ ಇದೆ. ಅಧಿಕಾರಿಗಳು ಅದಕ್ಕೆ ಕಣ್ ತೆರಿತಾ ಇಲ್ಲ. ಅದನ್ನು ಬಂದು ಈಗ ಸಾಗುವಳಿದಾರರಿಗೆ ಏನಪ್ಪ ಅಂತ ಸಾಗುವಳಿ ಚೀಟಿಯನ್ನು ಮತ್ತು ಹಕ್ಕುಪತ್ರವನ್ನು ಕೊಡಲೇಬೇಕು. ಕೊಡಲೇ ಇದ್ದರೆ ನಾವು ಇನ್ನು ಮುಂದೆ ತಹಸೀಲ್ದಾರ್ ಆಫೀಸು ಮತ್ತು ನಮ್ಮ ಸ್ಥಳೀಯ ಶಾಸಕರನ್ನ ಮಣಿ ಮುಂದೆ ನಾವು ಧರಣಿ ಮಾಡೋಕ್ಕೆ ನಾವು ತಯಾರಾಗಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಇವತ್ತ ಈ ಜನಾಂಗ ಸಾಕಷ್ಟು ನೊಂದು ಬೆಂದು ಇವತ್ತ ಏನೋ ಬಡವರಿಗೆ ಭೂಮಿಯನ್ನು ಇಲ್ಲಾರ್ದಂಥ ಭೂಮಿಯನ್ನು ಕೊಡಿಸುವಂಥ ಈ ಸರ್ಕಾರ ಏನೋ ಒಂದು ದಲಿತರಿಗೆ ಕೊಡಬೇಕಂತೇಳಿ ಸಾಕಷ್ಟು ಭೂಮಿಗಳನ್ನು ಹುಡುಕಿ ಕೊಡುವಂಥ ಸರ್ಕಾರ ಯೋಜನೆಗಳಿದ್ದರೂ ಕೂಡ ಇವತ್ತು ಸರ್ಕಾರ ಭೂಮಿ ಸಾಕಷ್ಟು ಸರ್ಕಾರ ಭೂಮಿಗಳು ಅರಣ್ಯ ಭೂಮಿಗಳು ಇವತ್ತು ಆ ಸರ್ಕಾರಿ ಏನೈತಿ ಸರ್ಕಾರ ಆದೇಶ ಪ್ರಕಾರ ಫಾರ್ಮ್ಗಳನ್ನು ಐವತ್ತು, ಐವತ್ತ್ಮೂರು, ಐವತ್ತೇಳು ಫಾರ್ಮ್ಗಳನ್ನು ತುಂಬಿದ್ರು ಕೂಡ ಇವತ್ತು ಸರ್ಕಾರ ಏನೈತಿ ನಮಗೆ ಭೂಮಿ ಕೊಡ್ತಾ ಇಲ್ಲ. ಅದನ್ನು ತಾವು ಶೀಘ್ರ ನಾವು ಈ ಖಂಡಿಸ್ತೇವೆ. ಈ ನಮ್ಮ ಸ ಶಾಸಕರಿಗೆ ಮತ್ತು ನಮ್ಮ ಭಾಗದ ತಹಸೀಲ್ದಾರ್ಗಳಿಗೆ ಈಗ ಕೂಡಲೇ ಅದನ್ನು ಪರಿಶೀಲನೆ ಮಾಡಿ ಆ ಬಡ ರೈ ರೈತರಿಗೆ ಏನೈತಿ ಸಾಗುವಳಿ ಚೀಟಿ ಕೊಡಬೇಕು, ಹಕ್ಕುಪತ್ರ ಕೊಡಬೇಕು ಅಂತೇಳಿ ನಾ ಈ ಎಲ್ಲರ ಮುಖಾಂತರ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ ಮತ್ತು ಕೇಳ್ಕೊತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ, ನನ್ನ ಹೆಸರು ಬಸವರಾಜ್ ಗುಡಿಮನಿ, ಭಾರತೀಯ ದಲಿತ ಪ್ಯಾಂಥರ್ ಮತ್ತು ಪ್ರಾಂತ ರೈತ ಸಂಘದ ಗ್ರಾಮ ಸಮಿತಿ ಅಧ್ಯಕ್ಷರು.
ಮಾನ್ಯ ತಹಸೀಲ್ದಾರ್ಗೆ ವರದಿ ಸಲ್ಲಿಸುವಾಗ ಇಲ್ಲದನ್ನು ನೆಪವಾಗಿ ವರದಿಯನ್ನು ಸಲ್ಲಿಸುತ್ತಾರೆ. ಅವರ ವರದಿಯ ಪ್ರಕಾರ ತಹಸೀಲ್ದಾರ್ಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಕಿರುಕುಳ ನೀಡುತ್ತಿದ್ದು, ಅವರ ಕಿರುಕುಳವನ್ನು ತಡೆ ಹಿಡಿದು ಹೊಟ್ಟೆಪಾಡಿಗಾಗಿ ಸಾಗುವಳಿ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡುವುದರಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಹಿಂದೇಟು ಹಾಕುತ್ತಿವೆ. ಅಲ್ಲದೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ತಕ್ಷಣ ಕಮಿಟಿಯ ಸಭೆಗಳನ್ನು ಮಾಡಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಜಿಲ್ಲಾ ಆಡಳಿತ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಕೈಗೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಸುತ್ತೇವೆ.